ಎಲ್ಲರಿಗೂ ನಮಸ್ಕಾರ. ನಾನು paper craft ಕಲಿಸ್ತಿದ್ದೀನಿ. ಅದು ಹಾವು, ಅದನ್ನು ಪೇಪರಲ್ಲಿ ಹೇಗೆ ಮಾಡೋದು ಅಂತ ನಾನು ಕಲಿಸ್ಕೊಡ್ತಿದ್ದೀನಿ, ನೋಡ್ಕೊಳ್ಳಿ. ಫಸ್ಟು ಒಂದು ಎ ಫೋರ್ ಶೀಟ್ ತಗೊಳ್ಳಿ, ಈ ಥರ ಮಡಚಿ, ಆಮೇಲೆ ಇನ್ನೊಂದನ್ನು ಕರೆಕ್ಟಾಗಿ ಮಡಚಿ, ಆಮೇಲೆ ಹೀಗೆ ಮಾಡಿ ಈ ಕಡೆ ಫೋಲ್ಡ್ ಮಾಡಿ, ಆಮೇಲೆ ಈ ಕಡೆ ಫೋಲ್ಡ್ ಮಾಡಿ, ಈ ಕಡೆ ಫೋಲ್ಡ್ ಮಾಡಿ. ಈ ಥರ ಮಾಡ್ಕೊಳ್ಳಿ. ಆಮೇಲೆ ಎತ್ತಿ ಹೀಗೆ ಮಾಡಿ, ಹೀಗೊಂದು, ಹೀಗೊಂದು, ಹೀಗೊಂದು. ನೋಡಿ, ಈಗ ಆಯಿತು. ಹೀಗೆ ಆಗಿದ ತಕ್ಷಣ ಚೆನ್ನಾಗಿ ಚೆನ್ನಾಗಿ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸ್ಕೂಲಲ್ಲಿ ಕಾಂಪಿಟೇಷನ್ ಇದ್ದಾಗ ಇದನ್ನು ಚೆನ್ನಾಗಿ ಮಾಡಿ. ಆಮೇಲೆ ನೀವು ಎಲ್ಲಿ ಮ್ಯಾಮು ಪ್ರೈಸ್ ಕೊಡೋಂಗೆ ಮಾಡಿ. ಆಮೇಲೆ ಯಾರಾದರೂ ಕೇಳಿದ್ರೆ ನೀವು ಮಾಡಿ ತೋರಿಸಿ. ಆಮೇಲೆ ಎಲ್ಲದರಲ್ಲೂ ಫಸ್ಟ್ ಪ್ರೈಸ್ ತರಿ, ಆಮೇಲೆ ಲಾಸ್ಟ್ ಬರಬೇಡಿ.